ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಜನಗಳ ತೆರಿಗೆ ದುಡ್ಡು ಈ ಥರ ವೇಸ್ಟ್ ಮಾಡ್ತಿದ್ದಾರೆ.
ಎಲ್ಲಿ ಅಭಿವೃದ್ಧಿ ಇದೆಯೋ ಅಲ್ಲಿ ಅಭಿವೃದ್ಧಿ ಕಾರ್ಯ ಮಾಡೋಂಥದ್ದು.
ಮಾಡೋದು ಎಷ್ಟು ಕೆಲಸಗಳದೆ ಅದನ್ನು ಮಾಡೋದು ಬಿಟ್ಬಿಟ್ಟು ಕೆಲಸಕ್ಕೆ ಬಾರದ ಕೆಲಸಗಳು ಮಾಡ್ತಿದ್ದಾರೆ. ಇದು ಜನಗಳ ತೆರಿಗೆ ಸುಮ್ಮನೆ ವೇಸ್ಟ್ ಆಗ್ತಿದೆ ಅಷ್ಟೇ.
ಚೆನ್ನಾಗಿರೋ ರಸ್ತೆನೆ ಮತ್ತೆ ಮತ್ತೆ ಅಗ್ದು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಿದ್ದಾರೆ.
ರೋಡೆಲ್ಲ ಮಾಡಿ 2 ವರ್ಷ ಆಗಿದೆ, ಮತ್ತೆ ಅದನ್ನು ಕಿತ್ತಾಕ್ತಾ ಇದ್ದಾರೆ.
ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಏನೂ ಮಾಡ್ತಾ ಇಲ್ಲ.
ಸುಮಾರು ಮಳೆ ಬಂದರೆ ದೊಡ್ಡಬಳ್ಳಾಪುರ ತಾಲೂಕು ಆಫೀಸ್ ಮುಂದೆನೆ ಕೆರೆಯಂತೆ ಆಗುತ್ತೆ.
ಇದನ್ನ ಮತ್ತೆ ತೆಗೆದು ಮತ್ತೆ ಆಗುವಂತ ಕಾಮಗಾರಿ ಕೆಲಸ ಮಾಡ್ತಾ ಇರೋಂಥದ್ದು.
ಬುದ್ಧಿ ಇದೆಯಾ ಇಲ್ಲ ಬುದ್ಧಿ ಇಲ್ದಿರ ಮಾಡ್ತಿದ್ದಾರಾ ನಮ್ಗಂತೂ ಗೊತ್ತಾಗ್ತಿಲ್ಲ.
ಯಾರಿಗ ಅನುಕೂಲವಾಗಿ ಮಾಡ್ತಾ ಇರ್ತಾರೆ, ಯಾರ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ನೋಡಿ, ನಮಸ್ಕಾರ, ನನ್ನ ಹೆಸರು ಹರೀಶ್ ಅಂತೇಳಿ. ಇದು ದೊಡ್ಡಬಳ್ಳಾಪುರ ತಾಲೂಕು ಆಫೀಸ್ ರೋಡಲ್ಲಿ ಈ ಕಾಮಗಾರಿ ಪಾರ್ಕಿಂಗ್ ಟೈಲ್ಸು ಇದೆಲ್ಲ ರೋಡೆಲ್ಲ ಮಾಡಿ 2 ವರ್ಷ ಆಗಿದೆ, ಮತ್ತೆ ಅದನ್ನು ಕಿತ್ತಾಕ್ತಾ ಇದ್ದಾರೆ. ಯಾಕೆ ಕಿತ್ತಾಕ್ತಾ ಇದ್ದಾರೆ ಅಂದರೆ ರೋಡ್ ದೊಡ್ಡದು ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇಲ್ಲ ರೋಡ್ ದೊಡ್ಡದು ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ರೋಡ್ ದೊಡ್ಡದು ಮಾಡೋಕೆ ಲೆಕ್ಕ ನೋಡ್ಕೊಂಡ್ರೆ ಒಂದು 4ರಿಂದ 5 ಅಡಿ ಬರುತ್ತೆ ಅಷ್ಟೇ. ದೊಡ್ಡಬಳ್ಳಾಪುರದಲ್ಲಿ ಮಾಡೋಂಥ ಕಾಮಗಾರಿಗಳು ಎಷ್ಟಿಲ್ಲ. ಸುಮಾರು ಮಳೆ ಬಂದರೆ ದೊಡ್ಡಬಳ್ಳಾಪುರ ತಾಲೂಕು ಆಫೀಸ್ ಮುಂದೆನೇ ಕೆರೆಯಂತೆ ಆಗುತ್ತೆ. ಮಾಡೋದು ಎಷ್ಟು ಕೆಲಸಗಳದೆ ಅದನ್ನು ಮಾಡೋದು ಬಿಟ್ಬಿಟ್ಟು ಕೆಲಸಕ್ಕೆ ಬಾರದ ಕೆಲಸಗಳು ಮಾಡ್ತಿದ್ದಾರೆ. ಇದು ಜನಗಳ ತೆರಿಗೆ ಸುಮ್ಮನೆ ವೇಸ್ಟ್ ಆಗ್ತಿದೆ ಅಷ್ಟೇ. ಜನಗಳ ತೆರಿಗೆ ದುಡ್ಡು ಈ ಥರ ವೇಸ್ಟ್ ಮಾಡ್ತಿದ್ದಾರೆ ಸರ್ಕಾರದವರು. ಹಂಗೇನೋ ಕಾಮಗಾರಿ ಇಲ್ಲ ಅಂದರೆ ಬರ್ರಿ, ನಮ್ಮ ಮೊದಲು ನಮ್ಮೂರಲ್ಲಿ ತೋರಿಸ್ತೀವಿ. ಅಂತರಳ್ಳಿಯಿಂದ ಕಂಟನಗುಂಟಿಗೆ ಬರಬೇಕಾದ್ರೆ ದಾರಿ ಹೆಂಗಿದೆ ಅಂದರೆ, ಯಾರನ್ನ ಗರ್ಭಿಣಿ ಹೆಂಗಸ್ರು ಆಟೋದಾಗ ಕುಣಿಸ್ಕೊಂಬಂದ್ಬಿಟ್ರೆ ಆಸ್ಪತ್ರೆಗೆ ಬರೋದು ಬೇಡ, ಅಲ್ಲೇ ಡೆಲಿವರಿ ಆಗ್ಬಿಡುತ್ತೆ ಅಂಥವೇ ರೋಡ್ಗಳು. ದೊಡ್ಡಬಳ್ಳಾಪುರದಲ್ಲಿ ಮಾಡೋಕ್ಕೆ ಎಷ್ಟು ಕೆಲಸಗಳಿಲ್ವಾ? ಇದು ಈ ಥರ ತುಂಬ ಜನಗಳ ದುಡ್ಡು ಪೋಲ್ ಮಾಡೋದು ತಪ್ಪು ತಾನೇ.
ದೊಡ್ಡಬಳ್ಳಾಪುರ ನಗರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಶುರು ಮಾಡ್ತಾ ಇದ್ದಾರೆ. ಏನು ಅಂದರೆ ಎಲ್ಲಿ ಅಭಿವೃದ್ಧಿ ಇದೆಯೋ ಅಲ್ಲಿ ಅಭಿವೃದ್ಧಿ ಕಾರ್ಯ ಮಾಡೋಂಥದ್ದು. ಈ ರೋಡಲ್ಲೇ ತಗೊಂಡ್ರೆ ಸುಮಾರು ಗುಂಡಿಗಳು ರೋಡಲ್ಲಿದ್ದಾವೆ, ಅದನ್ನು ಮುಚ್ಚಾಡೋದಕ್ಕೆ ಆಗಲಿಲ್ಲ. ಮತ್ತು ಈಗ ಇದು ಹಾಕಿ ಒಂದೂವರೆ ವರ್ಷ ಅಥವಾ 2 ವರ್ಷ ಆಗಿರ್ಬೋದು. ಇದನ್ನು ಮತ್ತೆ ತೆಗೆದು ಮತ್ತೆ ಆಗುವಂಥ ಕಾಮಗಾರಿ ಕೆಲಸ ಮಾಡ್ತಾ ಇರೋಂಥದ್ದು. ಇದರಿಂದ ಯಾರಿಗೆ ಲಾಭ ಅಂತ ನಿಮ್ಗೆ ಅರ್ಥ ಆಗ್ತಿಲ್ಲ. ಇಲ್ಲ ಸರ್ಕಾರಕ್ಕೆ ಲಾಭನ, ಇಲ್ಲ ಗುತ್ತಿಗೆದಾರರಿಗೆ ಲಾಭನ, ಅಥವಾ ಇಂಜಿನಿಯರ್ ಲಾಭನ, ಇಲ್ಲ ಅಧಿಕಾರಿಗಳ ಲಾಭನ ಏನೋ ನಮ್ಗೆ ಅರ್ಥ ಆಗ್ತಿಲ್ಲ. ಇದರ ಅವಶ್ಯಕತೆ ಇದೆಯಾ ಅಂತ ನಾವು ಕೇಳ್ತಾ ಇದ್ದೀವಿ. ದೊಡ್ಡಬಳ್ಳಾಪುರದ ಮೂಲೆ ಮೂಲೆಗೆ ಹೋದ್ರೂ ರೋಡುಗಳಲ್ಲಿ ಗುಂಡಿಗಳು, ಆಮೇಲೆ ರಸ್ತೆಗಳು ಸರಿ ಇಲ್ಲ, ರಸ್ತೆ ಮಾಡ್ಬೇಕನ್ನೋಂಥದ್ದು ಬೇಜಾನಿದೆ. ಇವೆಲ್ಲ ಇಟ್ಕೊಂಡು ಸಹ ಈ ಕಾಮಗಾರಿ ಶುರು ಮಾಡ್ಕೊಂಡಿದ್ದಾರೆ. ಬೇರೆ ಬೇರೆ ಕಾಮಗಾರಿಗಳು ಮುಗಿಸ್ಕೊಂಬಂದು ಇಲ್ಲಿ ಮಾಡ್ಬೋದಾಗಿತ್ತು, ಮಾಡ್ತಾ ಇದ್ದಾರೆ. ಆದರೆ ಏನು ಇಲ್ಲಿ ಈಗ ಏನು ಆ ರೋಡಿಂದ ಸಮೃದ್ಧಿ ಮುಂದೆಯಿಂದ ಬರಬೇಕಾಗಿರೋಂಥದ್ದನ್ನು ಸಮೃದ್ಧಿ ಪೆಟ್ರೋಲ್ ಬಂಕ್ ಬಿಟ್ಟು ಮುಂದೆ ಮಾಡ್ತಾ ಇದ್ದಾರೆ. ಯಾಕೆ ಅಲ್ಲಿ ಮಾಡೋಂಥ ಇದಿರಲಿಲ್ವಾ? ಯಾಕೆ ಇಲ್ಲಿ ಮಾಡಬೇಕಾಗಿತ್ತು? ಇದು ತಪ್ಪಂತ ನಾವು ಇದು ಮಾಡ್ತಾ ಇದ್ದೀವಿ.
ಈ ಒಂದು ಕಾಮಗಾರಿಕೆ ಏನು ಶುರುವಾಗಿದೆ ದೊಡ್ಡಬಳ್ಳಾಪುರದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಕಾರ್ಯ ಕೆಲಸಗಳು ಇನ್ನೂ ಬಾಕಿ ಇದ್ದು, ಚೆನ್ನಾಗಿರೋ ರಸ್ತೆನೇ ಮತ್ತೆ ಮತ್ತೆ ಅಗದು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಿದ್ದಾರೆ. ಆ ಅಧಿಕಾರಿಗಳಿಗೆ ಏನು ಬುದ್ಧಿ ಇದೆಯಾ ಇಲ್ಲ ಬುದ್ಧಿ ಇಲ್ದಿರ ಮಾಡ್ತಿದ್ದಾರಾ ನಮ್ಗಂತೂ ಗೊತ್ತಾಗ್ತಿಲ್ಲ. ಮಳೆ ಬಂತು ಅಂತಂದ್ರೆ ತಾಲೂಕ್ ಆಫೀಸು ವೃತ್ತದಲ್ಲಿ ಹೋಗಿ ನೋಡಿ ಒಂದ್ಸರಿ, ತಾಲೂಕ್ ಆಫೀಸ್ ಮುಂದೆನೆ ನಗರಾಡಳಿತ ಕಚೇರಿ, ತಾಲೂಕು ಆಡಳಿತ ಕಚೇರಿಗಳ ಮುಂದೆನೆ ಮಳೆ ಬಂದ್ರೆ ಒಬ್ಬ ವ್ಯಕ್ತಿ, ಸಾರ್ವಜನಿಕ ವ್ಯಕ್ತಿ ನಡೆದಾಡೋಕ್ಕೂ ಆಗಲ್ಲ, ಗಾಡಿಯಲ್ಲಿ ಓಡಾಡೋಕ್ಕೂ ಆಗಲ್ಲ. ಒಂದ್ ಗಾಡಿ ಪಕ್ಕದಲ್ಲಿ ಹೋದ್ರೆ ಇನ್ನೊಬ್ರು ಗಾಡಿ ಮೇಲೆ ನೀರು ಬಂದು ಅವ್ರ ಮೈ ಮೇಲೆಲ್ಲ ಬೀಳುತ್ತೆ ಕೊಚ್ಚೆ ನೀರು. ಅದನ್ನ ಸರಿ ಮಾಡಕ್ಕೆ ಯಾರ ಕೈಯಿಂದನೂ ಆಗ್ತಿಲ್ಲ. ಅದನ್ನ ಬಿಟ್ಬಿಟ್ಟು ಇದು ಚೆನ್ನಾಗಿರೋ ರಸ್ತೆನೆಲ್ಲ ಅಗ್ದು ಅಗ್ದು ಹಾಳು ಮಾಡ್ತಿದ್ದಾರೆ. ಸುಮಾರು ಒಂದು 2 ವರ್ಷನೂ ಆಗಿಲ್ಲ ಇದು ಕಾಮಗಾರಿಕೆ ನಡೆದು ಕಂಪ್ಲೀಟ್ ಆಗಿ. ಚೆನ್ನಾಗಿರೋದನ್ನ ಮತ್ತೆ ಮತ್ತೆ ಅಗದು ಅವರ ಗುತ್ತಿಗೆದಾರರ ಲಾಭಕ್ಕೋಸ್ಕರ, ಅವರ ಅನುಕೂಲಕ್ಕೋಸ್ಕರ ಈ ಸರ್ಕಾರ ಏನು ನಡೀತಾ ಇದೆಯಾ ಇಲ್ಲ ನಮ್ಮ ದೊಡ್ಡಬಳ್ಳಾಪುರದ ವ್ಯವಸ್ಥೆನೇ ಆ ಥರ ಬದಲಾಗಿದೆಯಾ ನಮ್ಗೆ ಯಾರಿಗೂ ಗೊತ್ತಾಗ್ತಿಲ್ಲ.
ಇಲ್ಲಿ ಅಭಿವೃದ್ಧಿ ಏನು ಮಾಡ್ತಾ ಇದ್ದಾರೆ? ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಏನೂ ಮಾಡ್ತಾ ಇಲ್ಲ. ದೊಡ್ಡಬಳ್ಳಾಪುರ ನಗರದಲ್ಲಿ ಪೊಲೀಸ್ ಸ್ಟೇಷನು ಇದ್ರ ರೋಡಲ್ಲಿ ಏನು ಮಾಡ್ತಾ ಇದ್ದಾರೆ, ಮಾಡಿ ಕಾಮಗಾರಿ ಮಾಡಿ ಇನ್ನೂ 2 ವರ್ಷ ಸಹ ಕಂಪ್ಲೀಟ್ ಆಗಿಲ್ಲ. ಅದು ಇದರಲ್ಲಿ ಇವಾಗ ಕಿತ್ತು ಮತ್ತೆ ರೆಡಿ ಮಾಡ್ತಾ ಇದ್ದಾರೆ. ಯಾಕೆ ಬೇರೆ ಕಡೆ ಮಾಡೋದಕ್ಕೆ ಕೆಲಸ ಇಲ್ವಾ ಅಥವಾ ಕಾಮಗಾರಿ ಇಲ್ವಾ? ಮಾಡ್ತಕ್ಕಂಥ ಎಷ್ಟೋ ರೋಡ್ಗಳು, ಎಷ್ಟೋ ಇದ್ರುಗಳು ಎಲ್ಲ ನೀರು ಚರಂಡಿಯಿಂದ ಆಚೆ ಬಂದು ಹೋಗ್ತಾ ಇದ್ದಾವೆ ಎಷ್ಟೋ ಸರ್ಕಲ್ಗಳಲ್ಲಿ, ಇದ್ರಗಳೆಲ್ಲನೂ. ಅದನ್ನು ಮಾಡ್ತಾ ಇಲ್ಲ. ಚೆನ್ನಾಗಿರೋದೇ ಕಿತ್ತಿ ಕಿತ್ತಿ ಏನಕ್ಕೆ ಮಾಡ್ತಾ ಇದ್ದಾರೆ? ಯಾರಿಗ ಅನುಕೂಲವಾಗಿ ಮಾಡ್ತಾ ಇರ್ತಾರೆ? ಯಾರ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಇದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆಯ್ತಾ? ಇದು ಇನ್ನೊಂದು, ಮಳೆಗಾಲದಲ್ಲಿ ಕಿತ್ತು ಕಿತ್ತು ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮ ಏನಿದೆಯಾ ಇದೆಯಾ ಇಲ್ಲಿ? ಬೇಸಿಗೆ ಕಾಲದಲ್ಲಾದರೂ ಮಾಡ್ಬೋದಾಗಿತ್ತಲ್ವಾ? ಅದು ಮಾಡ್ತಾ ಇಲ್ಲ. ಏನು ಇದು ಯಾರ ಅನುಕೂಲಕ್ಕೆ, ಯಾರ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಕಣ್ಣಿಗೆ ಕಾಣಿಸಲ್ಲ. ಆ ಥರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.